ನಮಸ್ಕಾರ ವೀಕ್ಷಕರೇ, News Prime 24x7 kannada ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಅಲಾವುದ್ದೀನ್. ಬನ್ನಿ ನೋಡೋಣ ಇವತ್ತಿನ ಸುದ್ದಿ ಏನಿದೆ ಅಂತ.
ಸಹಸ್ರಲಿಂಗ ಸ್ಥಳಕ್ಕೆ ಉಂಟು mahashivratri ಹಬ್ಬದ ನಂಟು. ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಅವರು mahashivratri ಹಬ್ಬದ ನಿಮಿತ್ತವಾಗಿ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯ ಸಹಸ್ರಲಿಂಗಕ್ಕೆ ಭೇಟಿ ಕೊಟ್ಟು ವಿಶೇಷ ವರದಿ ಪ್ರಕಟಣೆ ಮಾಡಿದ್ದಾರೆ. ಹೌದು, ಕರ್ನಾಟಕ ರಾಜ್ಯದ ಪಶ್ಚಿಮ ಘಟ್ಟ ಪ್ರದೇಶಗಳು ಅಂದ್ರೆ ಸಾಕು ಪ್ರವಾಸಿ ಪ್ರಿಯರಿಗೆ ಹೇಳಿ ಮಾಡಿಸಿದ ಸ್ಥಳ. ಇನ್ನು ಈ ಸ್ಥಳದಲ್ಲಿ ಐತಿಹಾಸಿಕವಾಗಿಯೂ ಕೂಡ ಸಾಕಷ್ಟು ಸ್ಥಳಗಳು ದಟ್ಟ ಕಾಡುಗಳಲ್ಲಿ ಹಾಗೂ ನದಿಯ ದಂಡೆಯಲ್ಲಿ ಬರುತ್ತೆ. ಇಂತಹವುಗಳಲ್ಲಿ ಅತಿ ಪ್ರಮುಖವಾಗಿರುವುದು ಇದೇ ನೋಡ್ರಿ ಸಹಸ್ರಲಿಂಗ ಸ್ಥಳ. ಅಷ್ಟಕ್ಕೂ ಈ ಸ್ಥಳ ಬರೋದು ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯಿಂದ ಯಲ್ಲಾಪುರಕ್ಕೆ ಸಂಚಾರ ಮಾಡುವಾಗ 17 ಕಿಲೋಮೀಟರ್ ಅಂತರದಲ್ಲಿ ಬರ್ತಾ ಇದ್ದು, ಧಾರವಾಡ ಜಿಲ್ಲೆಯಲ್ಲಿ ಹುಟ್ಟಿ ಬರುವ ಶಾಲ್ಮಲ ನದಿಯ ಮಧ್ಯಭಾಗದಲ್ಲಿ ಅಂದಾಜು ನದಿಯಲ್ಲಿ ಇರುವಂತಹ ಬಂಡೆಗಳಲ್ಲಿ ಕೆತ್ತಿರುವ 4 ಕಿಲೋಮೀಟರ್ ಗಟ್ಟಲೆ ಲಿಂಗಗಳು ಹಾಗೂ ನಂದಿ ವಿಗ್ರಹಗಳ ಸ್ಥಳವನ್ನ ನೋಡುವುದೇ ತುಂಬಾ ಅವಿಸ್ಮರಣೀಯ. ಅಷ್ಟಕ್ಕೂ ದಟ್ಟ ಅರಣ್ಯದಲ್ಲಿ ಬರುವ ಶಾಲ್ಮಲ ನದಿಯ ಮಧ್ಯಭಾಗದಲ್ಲಿ ಈ ಸಹಸ್ರ ಲಿಂಗಗಳ ಪುರಾತನವಾಗಿ ಇತಿಹಾಸ ಮಹಾಭಾರತದ ಕಾಲದಲ್ಲಿಯೂ ಕೂಡ ಈ ಸ್ಥಳ ಪ್ರಮುಖವಾಗಿತ್ತು ಎನ್ನುತ್ತವೆ ಪುರಾತನ ಕಥೆಗಳು. ಇನ್ನು ಇಲ್ಲಿ ವಿಜಯನಗರದ ಅರಸರು ಕೂಡ ಬಂದು ಇಲ್ಲಿ mahashivratri ಎಂದು ಇಲ್ಲಿ ಪೂಜೆ ಪುನಸ್ಕಾರ ಮಾಡ್ತಾ ಇದ್ರು ಅಂತ ಪ್ರತೀತಿಗಳು ಕೂಡ ಇವೆ. ಇನ್ನು ವಾಸ್ತವಾಂಶಕ್ಕೆ ಹತ್ತಿರವಾಗಿರುವ ಇತಿಹಾಸ ದಾಖಲೆಗಳ ಪ್ರಕಾರ ಈ ಭಾಗದ ಶಿರಸಿ ಪ್ರದೇಶವನ್ನ 1678ರಿಂದ 1718 ಇಸವಿಯ ನಡುವೆ ಸದಾಶಿವರಾಯ ಎಂಬ ಅರಸ ಆಳ್ವಿಕೆ ನಡೆಸ್ತಾ ಇದ್ದ. ಈ ಸಂದರ್ಭದಲ್ಲಿ ಅವನಿಗೆ ಮಕ್ಕಳು ಆಗದೆ ಇದ್ದಾಗ ಸಾಧುಗಳ ಅಣತಿಯಂತೆ ಇಲ್ಲಿರುವ ಬಂಡೆಯಲ್ಲಿ mahashivratri ಎಂದು ಒಂದೇ ದಿವಸ ಶಿಲ್ಪಿಗಳ ಕೈಯಲ್ಲಿ ಸಹಸ್ರ ಲಿಂಗವನ್ನ ಕೆತ್ತಿಸಿ ಹೋಮ ಮಾಡಿಸಿ ಉಪವಾಸ ಮಾಡಿಸಿದ್ದ. ಮರು ವರ್ಷವೇ ಆ ಅರಸನಿಗೆ ಮಕ್ಕಳಾದವು ಎನ್ನುವ ಪ್ರತೀತಿ ಕೂಡ ಇದೆ. ಇನ್ನು ಇಲ್ಲಿನ ಲಿಂಗಗಳಿಗೆ ಸರ್ಪಗಳು ಸುತ್ತಿಕೊಂಡು ಎಡೆಯೆತ್ತಿ ದರ್ಶನ ಮಾಡುತ್ತವೆ ಎನ್ನುತ್ತಾರೆ ಇಲ್ಲಿನ ಸ್ಥಳೀಯರು. ಇವರ ಸವಿನೆನಪಿಗಾಗಿ ಇಂದಿಗೂ ಕೂಡ ಪ್ರತಿ ವರ್ಷ mahashivratri ಎಂದು ಸುಮಾರು 4 ಜಿಲ್ಲೆಗಳಿಂದ ಭಕ್ತರ ಒಂದು ಈ ನದಿಯಲ್ಲಿ ಸ್ನಾನ ಮಾಡಿ ಇಲ್ಲಿರುವ ಲಿಂಗಗಳಿಗೆ ಪೂಜೆ ಮಾಡಿ ಉಪವಾಸ ಮಾಡ್ತಾರೆ. ಆದ್ರೆ ವಿಪರ್ಯಾಸ ಅಂದ್ರೆ ಸಹಸ್ರಲಿಂಗ ನದಿಯ ಕೊರೆತಕ್ಕೆ ದಿನೇ ದಿನೇ ನಶಿಸಿ ಹೋಗ್ತಾ ಇದ್ದು, ಇಲ್ಲಿರುವ ಪ್ರಾಚೀನ ಸ್ಮಾರಕಗಳು, ಶಾಸನಗಳು ಕೂಡ ತುಂಬಾ ದುಸ್ಥಿತಿಯಲ್ಲಿ ಇದೆ. ಸ್ಥಳೀಯ ಬೈರಂಬೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಈ ಪ್ರವಾಸಿ ಹಾಗೂ ಐತಿಹಾಸಿಕ ತಾಣಕ್ಕೆ ಇನ್ನೂ ಹೆಚ್ಚಿನ ಮನ್ನಣೆ ಹಾಗೂ ಮಹತ್ವ ಪ್ರವಾಸೋದ್ಯಮ ಹಾಗೂ ಪ್ರಾಚ್ಯ ವಸ್ತು ಇಲಾಖೆಗಳು ಕಾಯಕಲ್ಪ ಕೊಡುವ ಕೆಲಸ ಮಾಡಬೇಕಾಗಿದೆ. ಒಟ್ಟಾರೆ ಈ ಐತಿಹಾಸಿಕ ತಾಣಕ್ಕೆ ಇನ್ನೂ ಹೆಚ್ಚಿನ ಕಾಯಕಲ್ಪ ಹಾಗೂ ಪ್ರವಾಸಿಗರಿಗೆ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ಇನ್ನಾದರೂ ಸರ್ಕಾರ ಹಾಗೂ ಉತ್ತರ ಕನ್ನಡ ಜಿಲ್ಲಾಡಳಿತ ಒದಗಿಸುತ್ತಾ ಕಾದು ನೋಡಬೇಕಾಗಿದೆ.
ಹಲೋ, ನಮಸ್ಕಾರ. ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು.
ವಿಶೇಷವಾಗಿ ನಾನು ಬಂದಿರತಕ್ಕಂಥದ್ದು ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಪ್ರವಾಸೋದ್ಯಮ ಒಂದು ಇದರಲ್ಲಿ ಸಾಕಷ್ಟು ಮೇರು ಮಟ್ಟದಲ್ಲಿರ್ತಕ್ಕಂಥದ್ದು ಉತ್ತರ ಕನ್ನಡ ಜಿಲ್ಲೆ. ಅದರೊಳಗಡೆ ಶಿರ್ಸಿಗೆ ಬಂದಿದ್ದೀನಿ. ಶಿರ್ಸಿಯಿಂದ ಸುಮಾರು ಒಂದು ರೀತಿ 14 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಸಹಸ್ರಲಿಂಗ ಅಂತಕ್ಕಂಥದ್ದು ಸಹ ಸಾಕಷ್ಟು ಪ್ರವಾಸಿ ತಾಣ. ಇತಿಹಾಸದ ಪುಟ ಪುಟಗಳಿಗೆ ನಾವು ಕೆದಕುತ್ತಾ ಹೋದಾಗ ಈ ಸಹಸ್ರಲಿಂಗ ಅಂತಕ್ಕಂಥದ್ದು ಸಾಕಷ್ಟು ಒಂದು ರೀತಿ ಜನಮನ ಮತ್ತೆ ಪ್ರವಾಸಿಗರನ್ನ ಸೆಳೆಯುತ್ತೆ. ಇದು ಶಾಲ್ಮಲ ಒಂದು ನದಿಯ ಮಧ್ಯಭಾಗದಲ್ಲಿ ಬರ್ತವೆ. ಸುಮಾರು ಸಹಸ್ರಾರು ಲಿಂಗಗಳು ಸೇರಿ ಸಹಸ್ರಲಿಂಗ ಅಂತಕ್ಕಂಥದ್ದೇ ಪ್ರವಾಸಿ ತಾಣ ಆಗಿದೆ. ಶಾಲ್ಮಲ ಅಂತಕ್ಕಂಥ ನದಿಯು ಧಾರವಾಡದಲ್ಲಿ ಹುಟ್ಟುತ್ತದೆ. ಧಾರವಾಡದಲ್ಲಿ ಹುಟ್ಟಿ ವಿಶೇಷವಾಗಿ ಈ ಕಡೆ ಭಾಗದಲ್ಲಿ ಮುಖಾಂತರ ಸಮುದ್ರ, ಅರಬ್ಬಿ ಸಮುದ್ರಕ್ಕೆ ಸೇರುತ್ತೆ. ಇಂತಹ ಸಂದರ್ಭದಲ್ಲಿ ಸುಮಾರು 16ನೇ ಶತಮಾನದಲ್ಲಿ ಸೋದೆ ಅರಸರು ಅಂತಕ್ಕಂಥವ್ರು ವಿಶೇಷವಾಗಿ ಅವ್ರಿಗೆ ಮಕ್ಕಳಾಗದೆ ಇದ್ದಾಗ ವಿಶೇಷವಾಗಿ ಈ ರೀತಿ ಸಹಸ್ರಲಿಂಗನ ಕೆತ್ತಿಸಿದ್ರು ಅಂತಕ್ಕಂಥ ಪ್ರತೀತಿ ಇದೆ. ವಿಶೇಷವಾಗಿ ಈ ಸಹಸ್ರಲಿಂಗದ ಪ್ರವಾಸಿ ತಾಣದ ವಿಷಯಕ್ಕೆ ಬಂದಾಗ ಸಾಕಷ್ಟು ಅಭಿವೃದ್ಧಿ ಆಗ್ಬೇಕಾಗಿದೆ. ದಿನೇ ದಿನೇ ಇಲ್ಲಿರ್ತಕ್ಕಂಥ ಒಂದ್ ರೀತಿ ಸ್ಮಾರಕಗಳು ನಶಿಸಿ ಹೋಗ್ತವೆ. ನದಿಯ ಕೊರಕಲಿಗೆ ಮತ್ತೆ ವಿಶೇಷವಾಗಿ ಮರದ ದಿಂಬಿಗಳಿಗೆ ಒಡೆದು ಮತ್ತೆ ಹಲವಾರು ವಿಷಯಗಳಿಗೆ ಇದಾಗಿದೆ. ಏನಿವತ್ತು ವಿಶೇಷವಾಗಿ ಉತ್ತರ ಕನ್ನಡ ಜಿಲ್ಲೆಯ ಒಂದ್ ರೀತಿ ಶಿರ್ಸಿ ಇದರಲ್ಲಿ ಅತ್ಯಂತ ಪ್ರಮುಖ ಪ್ರವಾಸಿ ಸ್ಥಾನಗಳಲ್ಲಿ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥದ್ದು ಶಾಲ್ಮಲಾ ನದಿಯ ಒಂದ್ ರೀತಿ ಹರಿತಕ್ಕಂಥ ಒಂದು ಮಧ್ಯಭಾಗದಲ್ಲಿ ಇರ್ತಕ್ಕಂಥದ್ದು ಒಂದ್ ರೀತಿ ಸಹಸ್ರಲಿಂಗ ಅಂತಕ್ಕಂಥ ಒಂದು ಪ್ರವಾಸಿ ತಾಣ. ಈ ಬಗ್ಗೆ ಸ್ವತಃ ಈ ಒಂದು ಸಹಸ್ರಲಿಂಗ ತಾಣಗಳ ಬಗ್ಗೆ ಇಲ್ಲಿರ್ತಕ್ಕಂಥ ಸ್ಥಳೀಯರು ಏನ್ ಹೇಳ್ತಾರೆ ಅನ್ನೋ ಬಗ್ಗೆ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಹೇಳಿ ಸರ್, ನಿಮ್ಮ ಹೆಸರು?
ನನ್ನ ಹೆಸರು ರಾಜೀವ್ ಭಟ್ರು ಅಂತ.
ಹಾ.
ನಾನು ಇಲ್ಲಿ ಬಹಳ ವರ್ಷದಿಂದ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೇನೆ.
ಹಾ.
ಇದು ಶಾಲ್ಮಲಾ ನದಿ.
ಹಾ.
ಧಾರವಾಡ ನುಗ್ಗಿಕೇರಿ ಸೋಮೇಶ್ವರ ದೇವಸ್ಥಾನದಿಂದ ಹರಿದು 297 ಕಿಲೋಮೀಟರ್ ಸಂಚರಿಸಿ ಅರಬ್ಬಿ ಸಮುದ್ರಕ್ಕೆ ಹೋಗ್ತದೆ.
ಹಾ. ಹಾ. ಹಾ.
ಗಂಗಾವಳಿ ನದಿಯಿಂದ ಅರಬ್ಬಿ ಸಮುದ್ರ.
ಹಾ.
ಇಲ್ಲಿ ಇದು ಮೇನ್ ಪಾಯಿಂಟ್, ಇದು ಸೆಂಟರ್ ಇದು.
ಹಾ. ಹಾ.
ಈ ಸಹಸ್ರಲಿಂಗ ಇಲ್ಲಿಂದ ಕೆಳಗಡೆ 8 ಕಿಲೋಮೀಟರ್, ಮೇಲ್ಗಡೆ 8 ಕಿಲೋಮೀಟರ್, 16 ಕಿಲೋಮೀಟರ್ ಇಲ್ಲಿ ಲಿಂಗ ಇದೆ.
ಹಾ. ಹಾ.
ಇದು 16ನೇ ಶತಮಾನದಲ್ಲಿ ಸೋದೆ ಅರಸಪ್ಪ ನಾಯಕ ಹೇಳುವ ರಾಜರಿಗೆ ಮಕ್ಕಳಾಗದೆ ಹೋದಾಗ ಹರಕೆ ಮಾಡಿ ಮಕ್ಕಳ ಆದ ಮೇಲೆ ಕೆತ್ತಿಸಿದ ಲಿಂಗ.
ಹಾ. ಹಾ. ಓಕೆ.
ಶಿವರಾತ್ರಿ ಮತ್ತು ಸಂಕ್ರಾಂತಿಯಲ್ಲಿ ಸುಮಾರು ಎಲ್ಲ ಲಿಂಗಕ್ಕೂ ನಾನು ಭಟ್ರಿರ್ತಾರೆ.
ಹಾ.
10-15 ಸಾವಿರ ಜನ ಆಗ್ತಾರೆ.
ಹಾ.
ಇಲ್ಲಿ ದಾಂಡೇಲಿ, ಜೋಯಿಡಾ ಅವರಿಗೆಲ್ಲ ಕುಲದೇವರು ಇದು.
ಹಾ.
ಅಲ್ಲಿಯವರೆಲ್ಲ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಓಕೆ.
ಮತ್ತು ಇಲ್ಲಿ 16 ಕಿಲೋಮೀಟರ್ ಅಕ್ಕಪಕ್ಕ ಮಾವಿನ ಮರ ಇದೆ.
ಹಾ.
ತೋರಣ ಕಟ್ಟು ಕೆಲಸ ಇಲ್ಲ.
ಓಕೆ.
ನಮ್ಮ ಮನೆಯಲ್ಲಿ ಸತ್ಯನಾರಾಯಣ ಪೂಜೆನೇ ಆದರೂ ಮಾವಿನ ತೋರಣ ಕಟ್ತೇವೆ.
ಹಾ.
ಇಲ್ಲಿ ನ್ಯಾಚುರಲ್ ಆಗಿ ಇಲ್ಲಿ ತೋರಣ ಇದೆ.
ಹಾ
ಇಲ್ಲಿ ಮಳೆಗಾಲದಲ್ಲಿ 4 ತಿಂಗಳು ಕೆಳಗೆ ಬರುವಾಗೆ ಇಲ್ಲ, ನೀರಿರ್ತದೆ.
ಹಾ ಹಾ ಓಕೆ.
ಈ ಬಾರಿ ಮಳೆ ಕಡಿಮೆ ಆದ್ದರಿಂದ ಎಲ್ಲರೂ ಬರ್ಬೋದು.
ಹಾ
ಈಗ ನೀರು ಭಾಳ ಕಡಿಮೆ ಇದೆ.
ಹಾ
ಮತ್ತು ಇಲ್ಲಿ ಅಕ್ಕಪಕ್ಕ ಅದೇ ಹುಲ್ಲಿನ ಜಡ್ಡುಗಳಿದ್ದಾವೆ.
ಹಾ
ಅದರೊಳಗೆ ಕೆಲವು ಸಾರಿ ಹಾವುಗಳು ಇರ್ತವೆ.
ಹಾ
ಹಾಗಾಗಿ ನಾವು ಸರ್ಕಾರಕ್ಕೆ ಹೇಳೋದೆಂದರೆ ಅದನ್ನು ಸ್ವಲ್ಪ ತೆಗೆಸಬೇಕು ಅಂತ.
ಹಾ ಓಕೆ.
Audio Jungle. Audio Jungle.